ಸ್ಕೂಲ್ ಅಥವಾ ಸರಕಾರಿ ಶಾಲೆ ಪಡುಬೆಳ್ಳೆಯಲ್ಲಿ ಮತ್ತು ಕುಂಜಾರು ಗಿರಿಜಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯಿತು. ಅದರ ನಂತರ ಅವರು ತಮ್ಮ ಹೈಸ್ಕೂಲ್ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನು ಉಡುಪಿಯ ಪ್ರತಿಷ್ಠಿತ ಎಂ ಜಿ ಎಂ ಕಾಲೇಜಲ್ಲಿ ಮುಗಿಸಿದರು. ತದನಂತರ ಅವರು ಧಾರವಾಡದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದರು. ಉನ್ನತ ಶಿಕ್ಷಣದ ಬಳಿಕ ಅವರು ಮಂಗಳೂರಿನಲ್ಲಿ ಸರ್ಕಾರಿ ಬಿ ಎಡ್ ಕಾಲೇಜಿನಲ್ಲಿ ಶಿಕ್ಷಣ ತರಬೇತಿಯನ್ನು ಶಿಕ್ಷಕ ತರಬೇತಿಯನ್ನು ಪಡೆದರು. ಅದರ ನಂತರ ಏನಾಯಿತು ಗೊತ್ತಿಲ್ಲ ಆರ್ ಎಸ್ ಬೆಳ್ಳೆ ಅವರಿಗೆ. ಅವರಿಗೆ ಆಧ್ಯಾತ್ಮದಲ್ಲಿ ಬಹಳ ಆಸಕ್ತಿ. ಅವರು ತಮ್ಮ ಉನ್ನತ ಶಿಕ್ಷಣವನ್ನು ಮುಗಿಸಿ ಅಥವಾ ಇದನ್ನು ಮುಗಿಸಿ ಶಿಕ್ಷಣ ಇದು ಶಿಕ್ಷಕ ತರಬೇತಿಯನ್ನು ಮುಗಿಸಿದ ನಂತರ ಸೀದಾ ಕಲ್ಕತ್ತಾಕ್ಕೆ ಹೋಗ್ತಾರೆ. ಕೋಲ್ಕತ್ತಾದಲ್ಲಿ ಬೇಲೂರಿನಲ್ಲಿ ರಾಮಕೃಷ್ಣ ಮಿಷನ್ ಅವರದ್ದು ಮಠ ಇರ್ತದೆ. ಕಲ್ಕತ್ತಾದ ರಾಮಕೃಷ್ಣ ಮಿಷನ್ ಮಠಕ್ಕೆ ನಾನು ಕೂಡ ಹೋಗಿದ್ದೇನೆ, ಆದರೆ ಬೇಲೂರಿಗೆ ಹೋಗಿಲ್ಲ. ಆ ಮಠದಲ್ಲಿ ಅವರು ಒಂದು ವರ್ಷಗಳ ಕಾಲ ಇದು ವೃತ್ತಿ ಶಿಕ್ಷಣವನ್ನು ಪಡೆಯುತ್ತಾರೆ. ಆ್ಯಕ್ಚುಲಿ ಅವರಿಗೆ ಸ್ವಾಮೀಜಿ ಆಗುವ ಮನಸ್ಸಿತ್ತು. ಅವರು ನನ್ನಲ್ಲಿ ಎಲ್ಲ ವಿಷಯ ಹೇಳಿದ್ದಾರೆ, ನನಗೆ ಗೊತ್ತುಂಟು ಅವರ ಬಗ್ಗೆ ಎಲ್ಲ. ನನ್ನಲ್ಲಿ ಎಷ್ಟು ಆತ್ಮೀಯರೆಂದರೆ ನಾನು ವಾರಕ್ಕೆ ಒಂದು ಸಲ ಆದರೂ ಅವರನ್ನು ಹೋಗಿ ಆ ತೀರ್ಥಪಾದೆಯಲ್ಲಿ ಮೀಟ್ ಆಗ್ತಿದ್ದೆ. ಅಲ್ಲಿ ಅವರು ನನ್ನ ಜೊತೆ ಎಲ್ಲ ವಿಷಯವನ್ನು ನಾನು ಮತ್ತೆ ನನ್ನ ಕಷ್ಟ ಅವರಲ್ಲಿ ಹೇಳುವುದು, ಅವರ ಕಷ್ಟ ನನ್ನಲ್ಲಿ ಹೇಳುವುದು. ನಾನು ಅವರನ್ನು ಡೀಪಾಗಿ ತುಂಬ ಆಳವಾಗಿ ಬಲ್ಲೆ. ಅಲ್ಲಿ ಹೋಗಿ ಅವರಿಗೆ ಸ್ವಾಮೀಜಿ ಆಗಲಿಕ್ಕೆ ಮನಸ್ಸಿತ್ತು, ಆದರೆ ಅವರ ತಂದೆ ಶ್ಯಾಮ ಭಟ್ರು ಬಿಡಲಿಲ್ಲ. ವಿಷಯ ಅಷ್ಟೇ. ಶ್ಯಾಮ ಭಟ್ರು ಅವರಿಗೆ ಪದೇ ಪದೇ ಲೆಟರ್ ಬರೆಯುವುದು, ನೀನು ಊರಿಗೆ ಬರಬೇಕು ಅಂತ. ಅವರೇನೋ ಅವರಿಗೂ ಕೂಡ ಅಲ್ಲಿ ಮತ್ತೆ ನಿಲ್ಲಿಕ್ಕಾಗಲಿಲ್ಲ, ಯಾಕೆ ನನ್ನ ತಂದೆ ಮತ್ತು ತಾಯಿ ನನ್ನನ್ನು ತುಂಬ ಹಚ್ಚಿಕೊಂಡಿದ್ದಾರೆ, ಏನು ಮಾಡುವುದಂತ. ಮತ್ತೆ ಅವರು ಊರಿಗೆ ಬರ್ತಾರೆ. ಇಲ್ಲಿ ಊರಿಗೆ ಬಂದ ಮೇಲೆ ಅವರು ಇಲ್ಲಿ ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಕಾಣ್ತದೆ ಅವರಿಗೆ ಸರ್ಕಾರಿ ಇದರಲ್ಲಿ ಕೆಲಸವನ್ನು ಅವರು ಆರಂಭ ಮಾಡ್ತಾರೆ. ಅಲ್ಲಿ ಪ್ರಾಥಮಿಕ ಶಾಲೆ ಇನ್ಸ್ಪೆಕ್ಟರ್ ಆಗಿ ಅವರು ಸೇವೆ ಮಾಡ್ತಾರೆ. ಅದರ ನಂತರ ಅದರ ನಂತರ ಅವರಿಗೆ ಅಂಕೋಲ ಅಂಕೋಲದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಂಟು. ಆ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಪ್ರಾಚಾರ್ಯರಾಗಿ ಕೆಲಸ ಮಾಡ್ತಾರೆ. ಅದೇ ರೀತಿ ಆ ಸಮಯದಲ್ಲಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಪಂಚಾಯತ್ ರಾಜ್ಯಲ್ಲಿ ಉಪನ್ಯಾಸಕರಾಗಿ ಕೂಡ ಆ ಸಂದರ್ಭದಲ್ಲಿ ಅವರು ಕೆಲಸ ಮಾಡ್ತಾರೆ. ಅದರ ನಂತರ ಅವರು ವಿಶೇಷ ಪರಿವೀಕ್ಷಣಾಧಿಕಾರಿಯಾಗಿ ಸ್ವಲ್ಪ ಇದು ಬತ್ತಿ ಬಡ್ತಿಯನ್ನು ಹೊಂದುತ್ತಾರೆ. ಮತ್ತು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಎಂಬತ್ತೈದರಲ್ಲಿ ಅವರು ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ.